ಹೇಳಿ ಕೊಳಕೊಂಡೆವು ಅವ್ರಿಗೆ ಏನಾದರು ರೈತರ ಬಗ್ಗೆ ಮಾತಾಡ್ತಾ ಇದ್ದಾರ ನಾಲ್ಕೂರು ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಹೋಗ್ತಾ ಇದೆ ಕರ್ನಾಟಕದಿಂದ ಬರೀ ಐವತ್ತು ಸಾವಿರ ಬರ್ತಾ ಇದೆ ಮೋದಿ ಕೊಡ್ಲಾ ಅಂತ ಏನಾದರೂ ಇವ್ರು ಕೇಳ್ತಾ ಇದಾರ ಮಿನಿಮಮ್ ಪ್ರೈಸ್ ಇನ್ನೂ ಫಿಕ್ಸ್ ಆಗಿಲ್ಲ ಧಾನ್ಯಕ್ಕೆ ಸ್ವಾಮಿನಾಥನ್ ರಿಪೋರ್ಟ್ ಪ್ರಕಾರ ಅದ್ರ ಬಗ್ಗೆ ಕೇಳಿದ್ರ ಕೃಷ್ಣ ಮೇಲ್ಕಂಡ ಯೋಜನೆ ಹಂಗೆ ಬಿದ್ದದ ದುಡ್ಡಿಲ್ಲ ಕೇಳಿದ್ರ ಭದ್ರಾ ಯೋಜನೆಗೆ ಐದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರೆ ಐದು ಸಾವಿರ ಕೋಟಿ ಇದ್ರು ಒಂದು ರೂಪಾಯಿ ಕೊಟ್ಟಿಲ್ಲ ಕೇಳಿದ್ರ ಅದನ್ನೆಲ್ಲ ಕೇಳಕ್ ಬಿಜೆಪಿಯವ್ರಿಗೆ ದಮ್ಮು ಇಲ್ಲ ತಾಕತ್ತು ಇಲ್ಲ ಈಗ ಕೇಳದಾಗ ಸಾಬ್ರ ಒಪ್ಪು ನಮೇ ಮುಂಡೆವ ನಮ್ಮ ಹಿಂದೆ ಯಾಕೆ ಬಿದ್ದು ರೋಮಾರಯ ನಾವೇನ ಸಬ್ಜೆಕ್ಟ್ ನಿಮಗೆ ಬೇರೆ ಎಷ್ಟು ಸಬ್ಜೆಕ್ಟ್ಗಳದವ ಈಗ ಒಪ್ಪು ಮಂತ್ರಾಲಯ ಜಾಗ ಯಾರು ಕೊಟ್ಟವರು ಅಧೋನಿ ನವಾಬ್ರು ಕೊಟ್ಟಂತ ಜಾಗ ಅದು ಅದೇನೇನಾದ್ರು ಬಕ್ ಬೋರ್ಡ್ ಅದಂತೇಳಿ ಕೇಳಕ್ ಹೋಗಿದ್ರೆ ರಾಘೇಂದ್ರ ಸ್ವಾಮಿಗಳು ಬಂದಾಗ ಅದೋನಿ ನವಾಬ ಹೇಳಿದ್ರು ನಮ್ಮ ಇಲ್ಲಿ ಮಾಡ್ತೀವಿ ಅಂದಾಗ ಆ ಊರು ಖಾಜಿ ಕೊಟ್ಟಂತ ಜಾಗ ಕ್ಯಾನ್ಸಲ್ ಮಾಡಿ ಅಧ್ವನಿ ನವಾಬರು ಆ ಜಾಗನ ಅವ್ರಿಗೆ ಕೊಟ್ರು ಮಂತ್ರಾಲಯ ಸ್ವಾಮಿಗಳು ಹೇಳ್ತಾರೆ ಶೃಂಗೇರಿ ಶಾರದಾ ಪೀಠದ ಮೇಲೆ ಪೇಶೋಗಳು ದಾಳಿ ಬಂದಾಗ ಟಿಪ್ಪು ಸುಲ್ತಾನರ ಸೈನ್ಯ ಕಳಿಸಿ ಮತ್ ಪುನಃ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು ಇದು ಇತಿಹಾಸ ಇದು ನಮ್ಮ ಪರಂಪರೆ ಇದು ನಮ್ಮ ಸಂಸ್ಕೃತಿ ಈ ಚಿಲ್ಲರೆ ಮುಂಡೆ ಅವ್ರ ರಾಜಕಾರಣಿಗಳು ರಾಜಕಾರಣಕ್ಕೆ ಬಂದು ಈ ಸಂಸ್ಕೃತಿಯನ್ನು ಹಾಳು ಮಾಡ್ತದ ಹೊರತು ಯು ಪಿ ಅಲ್ಲಿ ಬುಲ್ಡೇಜರ್ ಸುಪ್ರೀಂ ಕೋರ್ಟ್ ಹೇಳ್ತು ತಪ್ಪಿದ ಅಲ್ರ ಯಾವ ಮನುಷ್ಯ ತಪ್ಪು ಮಾಡಿದಾರ ಆ ಮನೇನೆ ಹೋಗಿ ಬುಲ್ಡೇಜರ್ನಾಗ ನೀವು ಕಿತ್ತಾಕಿದ್ರೆ ಮಕ್ಕಳದಾವೆ ಹೆಂಡ್ತಿದ್ದಾವೆ ತಾಯಿ ಇದಾವೆ ಒಬ್ಬ ವ್ಯಕ್ತಿ ತಪ್ಪು ಮಾಡಿದರೆ ಆ ಮನೇನೇ ನೆಲಸಮ ಮಾಡೋದ